ಹೇ ಐ ಯು ಲುಕಿಂಗ್ ಎಟ್ ಯೋರ್ ಲೈಫ್ ಆಂಡ್ ಯೋರ್ ಸಿಂಗ್ ಜಾನ್ ಐ ಆಮ್ ಪ್ರೇಯಿಂಗ್ ಆ್ಯಂಡ್ ಬಿಲಿವಂಗ್ ಆ್ಯಂಡ್ ಫಾಸ್ಟಿಂಗ್ ಆಂಡ್ ಗೋಯಿಂಗ್ ದಿ ಎಕ್ಸ್ಟ್ರಾ ಮೈಲ್ ಆಮ್ ಡೂಯಿಂಗ್ ಮೈ ವೆರಿ ಬೆಸ್ಟ್ ಐ ನೋ ಆನ್ ಡೂಯಿಂಗ್ ಎವ್ರಿಂಗ್ ದಟ್ ಐಮ್ ಸಪೋಸ್ ಟು ಡೂ ಬಟ್ ಸ್ಟಿಲ್ ಐ ನಾಟ್ ಸೀಯಿಂಗ್ ದ ಮಿಡಿಕಲ್ ದಟ್ ಐಮ್ ಹೋಪಿಂಗ್ ಫಾರ್ ಐ ಎಮ್ ನಾಟ್ ಸೀಯಿಂಗ್ ಮೈ ಪ್ರೇಯರ್ಸ್ ಆನ್ಸರ್ ಐ ಆಮ್ ನಾಟ್ ಸೀಯಿಂಗ್ ಪ್ರೋಗ್ರೆಸ್ ಇನ್ ಮೈ ಲೈಫ್ ಸೊ ನೀವು ಉಪವಾಸ ಮಾಡ್ತಾ ಪ್ರಾರ್ಥನೆ ಮಾಡ್ತಾ ನಿಮ್ಮ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇನ್ನೂ ನಿಮ್ಮ ಜೀವಿತದಲ್ಲಿ ಎದುರು ನೋಡ್ತಿರುವಂಥ ಸಫಲತೆಯನ್ನು ಉತ್ತರವನ್ನು ಕಾಣದೇ ಇದ್ದೀರಾ ಐ ಯು ಸೇ ಜಾನ್ ದೋಸ್ ಪೀಪಲ್ ದೇ ಡೋಂಟ್ ಈವನ್ ಬಿಲೀವ್ ಇನ್ ಗಾಡ್ ದೇ ಆರ್ ನಾಟ್ ಈವನ್ ಆಸ್ ಫೇಟ್ಫುಲ್ ಟು ಗಾಡ್ ಆಸ್ ಐ ಆಮ್ ಐ ಆಮ್ ಸರ್ವಿಂಗ್ ಗಾಡ್ ಫೇಟ್ಫುಲಿ ಐ ಆಮ್ ಡೂಯಿಂಗ್ ದ ವೆರಿ ಬೆಸ್ಟ್ ಐ ಎಮ್ ಪ್ರೇಯಿಂಗ್ ಆ್ಯಂಡ್ ಐಮ್ ಐ ಐ ಐ ಐ ಐ ಐ ಆಮ್ ರಿಯಲಿ ವಾಕಿಂಗ್ ಬೈ ಫೇತ್ ಬಟ್ ಸ್ಟಿಲ್ ಜಾನ್ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ವೈ ಗಾಡ್ ಈಸ್ ನಾಟ್ ಹ್ಯಾನ್ಸರಿಂಗ್ ಮೈ ಪ್ರೇಯರ್ಸ್ ಅಥವಾ ನೀವು ಹೇಳ್ತಾ ಇದ್ದೀರಾ ಜಾನ್ ಆ ಜನರು ದೇವ್ರನ್ನ ನಂಬ್ತಾ ಇಲ್ಲ ನಾನು ಆ ದೇವ್ರನ್ನ ನಂಬ್ತಾ ಇದ್ದೇನೆ ದೇವರ ಸೇವೆಯನ್ನ ಉನ್ನತವಾಗಿ ನಾನು ಮಾಡ್ತಿದ್ದೇನೆ ಆದರೂ ಕೂಡ ನಾನು ಎದುರು ನೋಡುವಂತೂ ನನಗೆ ಸಿಗ್ತಾ ಇಲ್ಲ ಎಂಬುದಾಗಿ ನೀವು ಹೇಳ್ತೀನಿ Idea. Are you saying, John, people are laughing at me? They are mocking at me. They are even asking me, you know, what is the use of you following God or obeying God's call over your life when your life is such a mess? ಸೊ ನನ್ನ ಜೀವಿತ ಇಷ್ಟು ಅವ್ಯವಸ್ಥೆ ಆಗಿರುವಾಗ ಅಂತ ಜನರು ನನ್ನ ಕೇಳ್ತಾರೆ ನೀನು ಏನಕ್ಕಾಗಿ ದೇವರನ್ನ ನಂಬ್ತಾ ಇದೆಯಾ ಏನಕ್ಕಾಗಿ ದೇವರ ಸೇವೆಯನ್ನ ಮಾಡ್ತಾ ಇದೆಯಾ ಎಂಬುದಾಗಿ ನನ್ನ ನೋಡಿ ನಗುವಂತವರಾಗಿದ್ದಾರೆ ವೆನ್ ವಿ ದ್ರಿಪ್ಲಾಸಿಕ್ ಅಬೌಟ್ ಇನ್ ಗೇವ್ ಇಮ್ ಗ್ರೇಟ್ ಪ್ರಾಮಿಸ್ ನೋಡಿ ವಾಕ್ಯದಲ್ಲಿ ನಾವು ನೋಡುತ್ತೇವೆ ದೇವರು ಆ ಕರೆದಾಗ ಅವನಿಗೆ ವಾಗ್ದಾನಗಳನ್ನು ಕೊಟ್ಟಿದ್ದಾನೆ ಇನ್ಫ್ಯಾಕ್ಟ್ ಗಾಡ್ ಈವೆನ್ ಚೇಂಜ್ ದಿಸ್ ನೇಮ್ ಟು ಎಬ್ರಾಹ್ ಫ್ರಮ್ ಎಬ್ರಹಾಮ್ ಟು ಸೇ ದ್ ವಿರ್ ಆಫ್ ಮೆನಿ ನೇಷನ್ಸ್ ಸೊ ದೇವರು ಅವನ ಹೆಸರನ್ನು ಕೂಡ ಅಬ್ರಹಾಂನಿಂದ ಅಬ್ರಹಾಮ್ ಎಂಬುದಾಗಿ ಬದಲಾಯಿಸ್ತಾರೆ ಅವನ ಅನೇಕ ಜನಾಂಗಗಳಿಗೆ ತಂದೆಯಾಗಿರುವುದಕ್ಕಾಗಿ ಯಸ್ ದಿಂಗ್ ಐ ವಾಂಟ್ ಟು ಅಂಡರ್ಸ್ಟ್ಯಾಂಡ್ ಇಲ್ಲಿ ಈ ವಿಷಯ ನೀವು ಅರ್ಥ ಮಾಡಿಕೊಳ್ಳಬೇಕಾಗ್ತದೆ ಗಾಡ್ ಅಡ್ ಕಾಲ್ ದೇಮ್ ದ ಫಾದರ್ ಆಫ್ ಮೆನಿ ನೇಷನ್ಸ್ ಬಟ್ ಏಬ್ರಹಾಮ್ ವಾ ಸ್ಟ್ರಗ್ಲಿಂಗ್ ಟು ಗೆಟ್ ಈವನ್ ಅ ಸಿಂಗಲ್ ಚೈಲ್ಡ್ ನೋಡಿ ದೇವರು ಅಬ್ರಾಹ್ಮಣಿಗೆ ವಾಗ್ದಾನವನ್ನು ಮಾಡಿದ್ರು ಅನೇಕ ಜನಾಂಗಗಳಿಗೆ ತಂದೆಯಾಗಿ ಆದರೆ ಅಬ್ರಾಹ್ಮಣಿಗೆ ಒಂದು ಮಗು ಕೂಡ ಇನ್ನೂ ಇರಲಿಲ್ಲ ಯು ಮೇ ಬಿ ಗಿವಿನ್ ಮಿ ದಿಸ್ ಬಿಗ್ ಕಾಲಿಂಗ್ ಬಟ್ ಲುಕ್ ಎಟ್ ಮೈ ಲೈಫ್ ಈವನ್ ದ ಸಿಂಪಲ್ ಥಿಂಗ್ ಇಸ್ ನಾಟ್ ವರ್ಕಿಂಗ್ ಔಟ್ ಇನ್ ಮೈ ಲೈಫ್ ಅಥವಾ ನೀವು ಕೂಡ ಹೇಳ್ತಾ ಇರಬಹುದು ಜಾನ್ ನೋಡು ನನ್ನ ಜೀವಿತದಲ್ಲಿ ದೇವರು ದೊಡ್ಡ ಕರುವಿಕೆನ ಕೊಟ್ಟಿದ್ದಾರೆ ಆದರೆ ಒಂದು ಸಣ್ಣ ವಿಷಯವೂ ಕೂಡ ಇಲ್ಲಿ ನನ್ನ ಜೀವಿತದಲ್ಲಿ ನಡೀತಾ ಇಲ್ಲ ಎಂಬುದಾಗಿ ಸಿ ಗಾಡ್ ದ ಕಾಲ್ ಟು ಸ್ಟಾರ್ಟ್ ಇನ್ ಇಂಟರ್ನ್ಯಾಷನಲ್ ಮಿನಿಸ್ಟ್ರಿ ಅಂಡ್ ಬೈ ಫೇಟ್ ಐ ಕಾಲ್ ದಿ ಜಾನ್ ಗಿಫ್ಟ್ ಐ ಇಂಟರ್ನ್ಯಾಷನಲ್ ನೋಡಿ ದೇವರು ನನಗೆ ಅಂತಾರಾಷ್ಟ್ರೀಯ ಸೇವೆಯನ್ನು ಕೊಟ್ಟರು ನಾನು ಅದರ ನಂಬಿಕೆಯಿಂದ ಅಂತಾರಾಷ್ಟ್ರೀಯ ಸೇವೆ ಜಾನ್ ಗಿಫ್ಟ್ ಎಂಬುದಾಗಿ ಪ್ರಾರಂಭಿಸಿದೆ ಬಟ್ ದೆ ಟೈಮ್ಸ್ ವೆನ್ ಪೀಪಲ್ ಯೂಸ್ ಲಾಫ್ ಅಂಡ್ ವಾಕ್ ಎಟ್ ಮೀನ್ ಸೇ ಯು ಆರ್ ನಾಟ್ ಈವನ್ ಗೆಟಿಂಗ್ ಅನ್ ಆಪರ್ಚುನಿಟಿ ಟು ಪ್ರೀಚ್ ಇನ್ ಯುವರ್ ಓನ್ ಸಿಟಿ ಯು ಆರ್ ನಾಟ್ ಈವನ್ ಗೆಟಿಂಗ್ ಚಾನ್ಸ್ ಟು ಪ್ರೀಚ್ ಇನ್ ಯುವರ್ ಓನ್ ಚರ್ಚ್ ಆ್ಯಂಡ್ ಯುವರ್ ಕಾಲಿಂಗ್ ಯುವರ್ ಸೆಲ್ ಜಾನ್ ಗಿಫ್ಟ್ ಇಂಟರ್ನ್ಯಾಷನಲ್ ನೋಡಿ ಅನೇಕ ಸಾರಿ ಜನರು ಕೂಡ ನನ್ನನ್ನು ಹಾಸ್ಯ ಮಾಡಿದ್ದಾರೆ ನಿನ್ನ ಸ್ವಂತ ಪಟ್ಟಣದಲ್ಲಿ ಸ್ವಂತ ಸಭೆಯಲ್ಲಿ ನಿನಗೆ ಬೋಧಿಸುವುದಕ್ಕೆ ಅವಕಾಶವಿಲ್ಲ ಆದರೆ ನೀನು ಅಂತಾರಾಷ್ಟ್ರೀಯ ಸೇವೆ ಎಂಬುದಾಗಿ ಕರೆದುಕೊಳ್ತಾ ಇದೀಯಾ ಯು ಸಿ ಇಫ್ ಯು ಆರ್ ವಾಚಿಂಗ್ ಆ್ಯಂಡ್ ಯು ವಾನ್ ಇನ್ವೈಟ್ ಮೀ ಟು ಯೋರ್ ಚರ್ಚ್ ಯು ಕ್ಯಾನ್ ಡೂ ದೇ ಅಂಡ್ ಜಸ್ ನೋಡಿ ನೀವು ಇದನ್ನ ನೋಡ್ತಾ ನಿಮ್ಮ ಸಭೆಗಳಿಗೆ ನನ್ನನ್ನು ಪ್ರಸಂಗಿಸುವುದಕ್ಕೆ ನೀವು ಸ್ವಾಗತಿಸುವುದಾದರೆ ನೀವು ನನ್ನನ್ನು ಸ್ವಾಗತಿಸಬಹುದು ನೋಡಿ ಇಲ್ಲಿ ಆದಿಕಾಂಡ ಇಪ್ಪತ್ತೊಂದು ಒಂದರಲ್ಲಿ ಹೀಗೆ ವಾಕ್ಯವು ಹೇಳ್ತದೆ ದ ಲಾಡ್ ಕೆಪ್ ಇಸ್ ವರ್ಡ್ ಡೇಟ್ ಫಾರ್ ಸಾರಾ ಎಕ್ಸಾಕ್ಟ್ಲಿ ವಾಟ್ ಹಿಮಿಸ್ಡ್ ಯಹೋವನ್ನು ತಾನು ಹೇಳಿದಂತೆಯೇ ಸಾರಳ ಮೇಲೆ ದಯವಿಟ್ಟು ಆಕೆಗೆ ಕೊಟ್ಟ ಮಾತನ್ನು ನೆರವೇರಿಸಿದನು ಅಂಡ್ ಐ ವಾಟ್ ಜೋ ಟು ದ ಲಾಸ್ಟ್ ಪಾರ್ಟ್ ಆಫ್ ದಿಸ್ ವರ್ಸ್ ಇನ್ ವರ್ಸ್ ಟು ಇಟ್ಸ್ ದಿಸ್ ಹ್ಯಾಪನ್ ಅಟ್ ಜಸ್ಟ್ ದ್ ಗಾಡ್ ಸೆಡ್ ಇಟ್ ವುಡ್ ಕಡೆಯ ಎರಡನೇ ವಚನ ಕಡೆಯ ಭಾಗವನ್ನು ನೋಡಿ ದೇವರು ಮೊದಲು ಸೂಚಿಸಿದ ಕಾಲದಲ್ಲಿ ಅಬ್ರಾಹ್ಮನಿಗೆ ಇವೆಲ್ಲವೂ ನಡೆಯಿತು ಸಿ ಗಾಡ್ ಗೇವ್ ದ ಪ್ರಾಮಿಸ್ ಟು ಎಬ್ರಾಹಾಮ್ ಅಂಡ್ ಸಾರಾ ದೇವ್ ವಿಲ್ ಹಾವ್ ಯುರೋ Nations after them. But here's the thing I wanted to understand in reality, it looked like it was not happening, but the word says that God was faithful to keep his promise. ಟೈಮ್ ನೋಡಿ ಇಲ್ಲಿ ದೇವರು ಅಬ್ರಂ ಸಾರಳಿಗೆ ಅವರ ನಂತರ ಒಂದು ದೊಡ್ಡ ಜನಾಂಗದ ವಾಗ್ದಾನವನ್ನು ಮಾಡಿದ್ರು ಪರಿಸ್ಥಿತಿ ನೋಡುವಾಗ ಖಂಡಿತವಾಗಿ ಅದು ನೆರವೇರದ ರೀತಿಯಲ್ಲಿ ಇತ್ತು ಆದರೆ ಇಲ್ಲಿ ನಾವು ನೋಡುತ್ತೇವೆ ಎರಡನೇ ವಚನದಲ್ಲಿ ತನ್ನ ಕಾಲದಲ್ಲಿ ದೇವರು ಸೂಚಿಸಿದ ಕಾಲದಲ್ಲಿ ಅದು ನೆರವೇರಿತು ಎಂಬುದಾಗಿ ದಿಸ್ ಪ್ರೋಗ್ರಾಮ್ ಈಸ್ ಇಸ್ ಫಾರ್ ಸೆವೆನ್ ಪಿ ಎಂ ನ್ಯೂ ಹೋಪ್ ವಿ ಎವ್ರಿ ಫ್ರೈಡೆ ಸೊ ನೋಡಿ ಈ ಒಂದು ಕಾರ್ಯಕ್ರಮವು ಪ್ರತಿ ಒಂದು ಏಳು ಗಂಟೆಗೆ ಶುಕ್ರವಾರ ನಿಮಗೆ ಕಾಣಿಸ್ತದೆ ಇಟ್ಸ್ ನಾಟ್ ಗೋಯ್ ಸ್ಟಾರ್ಟ್ ಟೆನ್ ಮಿನಿಟ್ಸ್ ಬಿಫೋರ್ ಇಟ್ಸ್ ನಾಟ್ ಗೋಯ್ ಸ್ಟಾರ್ಟ್ ಟ್ವೆಂಟಿ ಮಿನಿಟ್ಸ್ ಆಫ್ಟರ್ ಇಟ್ಸ್ ಗೋಯ್ ಸ್ಟಾರ್ಟ್ ಎಕ್ಸಾಕ್ಟ್ಲಿ ಎಟ್ ಸೆವೆನ್ ಪಿ ಎಂ ನೋಡಿ ಏಳು ಗಂಟೆಗೆ ಹತ್ತು ನಿಮಿಷ ಮುಂಚಿತವಾಗಿ ಅಥವಾ ಇಪ್ಪತ್ತು ನಿಮಿಷ ತಡವಾಗಿ ಇದು ಪ್ರಾರಂಭವಾಗುವುದಿಲ್ಲ ಕರೆಕ್ಟಾಗಿ ಏಳು ಗಂಟೆಗೆ ಇದು ಪ್ರಾರಂಭವಾಗ್ತದೆ ಐ ವಾಂಟ್ ಟು ಅಂಡರ್ಸ್ಟ್ಯಾಂಡ್ ದಟ್ ಸೇಮ್ ವೇ ದರ್ ಇಸ್ ಅನ್ ಅಪಾಯಿಂಟೆಡ್ ಟೈಮ್ ವೆನ್ ದಿಸ್ ಪ್ರೋಗ್ರಾಮ್ ವಿಲ್ ಬಿ ಟೆಲಿಕಾಸ್ಟೆಡ್ ದೇರ್ ಇಸ್ ಅನ್ ಅಪಾಯಿಂಟೆಡ್ ಟೈಮ್ ವೆನ್ ಗಾಡ್ ಇಸ್ ಗೋನ್ ಶೋ ಅಪ್ ಇನ್ ಯೋರ್ ಲೈಫ್ ನೋಡಿ ಹೇಗೆ ಒಂದು ಸರಿಯಾದ ಸಮಯದಲ್ಲಿ ಈ ಒಂದು ಕಾರ್ಯಕ್ರಮ ನಿಮ್ಮ ಟಿವಿಯಲ್ಲಿ ಬರಬೇಕೆಂಬುದಾಗಿ ಸೂಚನೆ ಆಗಿದೆಯೋ ಅದೇ ರೀತಿಯಾಗಿ ದೇವರು ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವಂತ ಒಂದು ಸೂಚನೆಯ ಕಾಲ ಅನ್ನುವಂಥದ್ದು ಇರ್ತದೆ ವೆನ್ ಗಾಡ್ ಗೇವ್ ಯು ದಟ್ ಪ್ರಾಮಿಸ್ ಈ ಆಲ್ಸೋ ಸೆಟ್ ಎನ್ ಅಪಾಯಿಂಟೆಡ್ ಟೈಮ್ ವೆನ್ ದಟ್ ಪ್ರಾಮಿಸ್ ವಿಲ್ ಕಮ್ ಟು ಪಾಸ್ ನೋಡಿ ದೇವರು ಒಂದು ವಾಗ್ದಾನವನ್ನು ಹೇಳಿದಾಗ ಆ ವಾಗ್ದಾನ ನೆರವೇರುವುದಕ್ಕೆ ಒಂದು ಕಾಲವನ್ನು ಕೂಡ ಆತನು ಗೊತ್ತು ಮಾಡುತ್ತಾನೆ ವೆನ್ ಗಾಡ್ ಶೋಡ್ ಯು ದಟ್ ವಿಷನ್ ದೇರ್ ಅಪಾಯಿಂಟೆಡ್ ಟೈಮ್ ವೆನ್ ದಟ್ ವಿಷನ್ ವಿಲ್ ಬಿಕ್ಕಮ್ ಅ ರಿಯಾಲಿಟಿ ಇನ್ ಯೋರ್ ಲೈಫ್ ದೇವರು ನಿಮಗೊಂದು ದರ್ಶನವನ್ನು ತೋರಿಸುವಾಗ ಆ ದರ್ಶನ ನಿಜವಾಗುವುದಕ್ಕೆ ನಿಮಗೊಂದು ಗೊತ್ತು ಮಾಡುವಂಥ ಒಂದು ಕಾಲವು ದೇವರು ಕೊಡುತ್ತಾನೆ ಸೊ ಟುಡೇ ಮೈ ಚಾಲೆಂಜ್ ಈಸ್ ಡೋಂಟ್ ಲುಕ್ ಎಟ್ ವಾಟ್ ಎವ್ರಿಬಡಿ ಎಲ್ಸ್ ಇಸ್ ಎಕ್ಸ್ಪೀರಿಯನ್ಸಿಂಗ್ ಆ್ಯಂಡ್ ಸೇಯಿಂಗ್ ಓ ದೇ ಆರ್ ವಾಕಿಂಗ್ ಇನ್ ದ ಮಿರಿಕಲ್ಸ್ ಐ ಎಮ್ ಊಪಿಂಗ್ ಫಾರ್ ಜಸ್ಟ್ ನೋ ದ ಯು ಹ್ಯಾವ್ ಎನ್ ಅಪಾಯಿಂಟೆಡ್ ಟೈಮ್ ಬೈ ಗಾಡ್ ನೋಡಿ ಇತರನ್ನ ನೋಡಿ ಅವರ ಅದ್ಭುತಗಳಲ್ಲಿ ಜೀವಿಸ್ತಾ ಇದ್ದಾರೆ ನನಗೆ ಏನು ಇಲ್ಲ ಎಂಬುದಾಗಿ ನೀವು ನಿರಾಶೆಯನ್ನು ಹೊಂದದೆ ನಿಮಗೆ ಗೊತ್ತುಪಡಿಸಿದಂತಹ ಸಮಯಕ್ಕಾಗಿ ಕಾಯಿರಿ ಸಿ ಆಫ್ಟರ್ 13 years after starting my ministry, this was the first time i got opportunity to preach outside of india in sri lanka and more opportunities started coming up where i started ministering. here's the thing, i want you to understand, when god gave me the promise, it looked like it was not coming to pass. it looked like i was looking like a fool. but years later, the promise came to pass, just like he did for abraham, he did it for me and he will do it for you. in jesus' name, amen. ನಂತರ ದೇಶವನ್ನು ಬಿಟ್ಟು ಶ್ರೀಲಂಕಾ ದೇಶದಲ್ಲಿ ಪ್ರಸಂಗ ಮಾಡುವುದಕ್ಕೆ ನನಗೆ ಅವಕಾಶ ಸಿಕ್ಕಿದೆ ಸೊ ದೇವರು ಕೂಡ ಆ ಒಂದು ತಕ್ಕ ಸಮಯದಲ್ಲಿ ಆತನು ತನ್ನ ಕಾರ್ಯವನ್ನ ಮಾಡುವಂತವನಾಗಿದ್ದಾನೆ ನನಗೆ ಮಾಡಿದಂತ ದೇವರು ನಿಮಗೂ ಕೂಡ ಮಾಡುತ್ತಾನೆ ನಾಮದಲ್ಲಿ ಕ್ರಿಸ್ತನ ನಾಮದಲ್ಲಿ ಆಮೇನ್ ಗಾಡ್ ಹೆಲ್ಪ್ ಟ್ರಸ್ಟ್ ಯು ಅಂಡ್ ಬಿಲೀವ್ ಇನ್ ಯು ಫಾರ್ ದಿ ಅಪಾಯಿಂಟೆಡ್ ಟೈಮ್ ದಟ್ ಯು ಹ್ಯಾವ್ ಸೆಟ್ ಫಾರ್ ಅಸ್ ಅಂಡ್ ಫರ್ ಮಿರಕಲ್ಸ್ ಇನ್ ಜೀಸಸ್ ನೇಮ್ ಎ ಮೆನ್ ಅದೇವರೆ ನೀವು ನಮಗಾಗಿ ಗೊತ್ತು ಮಾಡಿದಂತಹ ಕಾಲವನ್ನು ಎದುರು ನೋಡುವುದಕ್ಕೆ ಅದಕ್ಕಾಗಿ ನಾವು ನಂಬುವುದಕ್ಕೆ ನಮಗೆ ನೀನು ಸಹಾಯ ಮಾಡು ಯೇಷು ಕ್ರಿಸ್ತನ ನಾಮದಲ್ಲಿ ಆ ಮೆನ್